ನಮಸ್ತೆ, Vinoda creative channelಗೆ ಸ್ವಾಗತ. ನೋಡಿ ಬಂಧುಗಳೇ, ಒಂದು ವೀಳ್ಯದೆಲೆ ತೊಗೊಂಡಿದ್ದೀನಿ. ಒಂದು ವೀಳ್ಯದೆಲೆ ತೊಗೊಂಡು 9 ತುಳಸಿ ಎಲೆ ತೊಗೊಂಡಿದ್ದೀನಿ, ಕೃಷ್ಣ ತುಳಸಿ. ನೀವು ಶ್ರೀ ತುಳಸಿ ಬೇಕಾದರೂ ತೊಗೋಬೋದು. ಮತ್ತು ಒಂದೆಂಟು ಕಾಳು ಮೆಣಸು ತೊಗೊಂಡಿದ್ದೀನಿ ನೋಡಿ. ಇದೇನಕ್ಕೆ ಅಂದರೆ ಕೆಮ್ಮು, ನೆಗಡಿ, ಶೀತ, ಗಂಟ್ಲು ನೋವು, ಗಂಟ್ಲಲ್ಲೆಲ್ಲ ಉರಿ ಆ ಥರ ಆಗುತ್ತಲ್ಲ, ಆವಾಗ ಈ ಮನೆ ಮದ್ದನ್ನು ಮಾಡ್ಕೋಬೋದು. ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ವೀಕ್ಷಣೆ ಮಾಡಿ. ಹಾಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಬಂಧುಗಳೇ. ಚಿಕ್ಕ ಮಕ್ಳಿಗಾದರೆ ಇದನ್ನ ಜಜ್ಜಿಬಿಟ್ಟು ಚಿಕ್ಕ ಕುಟಾಣಿ ತೊಗೊಂಡು ಅದರಲ್ಲಿ ಜಜ್ಜಿಬಿಟ್ಟು ರಸ ತೆಗೆದು ಕೊಡ್ಬೋದು. ದೊಡ್ಡವ್ರಿಗಾದರೆ ಹೀಗೆ ತಿನ್ಬೋದು ಬಂಧುಗಳೇ. ಬಾಯಲ್ಲಿ ಇಟ್ಕೊಂಡು ಜಗೀತಾ ಇದ್ದರೆ ಕಡಿಮೆ ಆಗ್ತಾ ಇರುತ್ತೆ. ಅದ್ರ ರಸ ನಿಧಾನಕ್ಕೆ ನುಂಗ್ತಾ ಇದ್ದರೆ ಗಂಟ್ಲಿಗೂ ಒಂಥರ ರಿಲೀಫ್ ಆಗುತ್ತೆ. ಮತ್ತು ನೆಗಡಿ, ಕೆಮ್ಮು, ಕಫ ಏನಿರುತ್ತೆ ಬೇಗ ವಾಸಿಯಾಗುತ್ತೆ. ದೊಡ್ಡ ಪತ್ರೆ ಸೊಪ್ಪು ತಿನ್ಬೋದು. ದೊಡ್ಡ ಪತ್ರೆ ಸೊಪ್ಪು ಸಿಕ್ಕಿಲ್ಲ ಅಂತ ಅನ್ನೋ ಪಕ್ಷದಲ್ಲಿ ಇದನ್ನ ಬೇಕಾದರೂ ಮಾಡ್ಕೋಬೋದು ಮನೆ ಮದ್ದಾಗಿ. ಇನ್ನೊಂದು ವಿಷಯ ಹೇಳ್ಬೇಕು ನಿಮಗೆ, ಕಲಬೆರಕೆ ಅನ್ನೋದು ಇವಾಗ ಎಲ್ಲಿ ಬೇಕಾದರೂ ನಡೀತಾ ಇದೆ. ನೋಡೋಕ್ಕೆ ಕೇಳೋಕ್ಕೆ ಕಿವಿಗಳೇ ಸಾಲ್ತಾ ಇಲ್ಲ. ಏನು ತಿನ್ಬೇಕು ಏನು ತಿನ್ನಬಾರ್ದು ಅನ್ನೋದು ಭಯ ಆಗ್ತಾ ಇದೆ, ಆ ಥರ ಆಗೋಗ್ಬಿಟ್ಟಿದೆ. ಆದ್ದರಿಂದ ಮೆಣಸನ್ನ, ಕಾಳು ಮೆಣಸನ್ನ ತಗೋಬೇಕಾದ್ರೆ ನೋಡಿಬಿಟ್ಟು ತಗೊಳ್ಳಿ. ಇದಕ್ಕೆ ಕಾಳು ಮೆಣಸಿಗೆ ಪಪ್ಪಾಯಿ ಬೀಜ ಬೆರೆಸ್ತಾರೆ ಅಂತ ಕೇಳಿದ್ದೀವಿ. ಆದ್ದರಿಂದ ಸ್ವಲ್ಪ ನೋಡಿಬಿಟ್ಟು ಕಾಳು ಮೆಣಸನ್ನ, ಒಳ್ಳೆ ಕಾಳು ಮೆಣಸನ್ನ ತಗೊಂಡು ಜಗೀರಿ. ಆಗಲೇ ಇದನ್ನ ಜಗಿಬೇಕಾದ್ರೆ ಗೊತ್ತಾಗುತ್ತೆ ಖಾರ ಘಾಟಿರೋದು. ಪಪ್ಪಾಯಿ ಎಲೆ ಬೀಜನೂ ಏನು ಒಳ್ಳೆ ಕೆಟ್ಟದ್ದೇನಲ್ಲ, ಆದರೆ ಕೆಮ್ಮಿರೋದ್ರಿಂದ ನಾನು ಇವತ್ತು ಈ ಮನೆ ಮದ್ದನ್ನು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಿಮಗೂ ತೋರಿಸೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ ಬಂಧುಗಳೇ. ಪಪ್ಪಾಯಿ ಬೀಜ ಕಲಬೆರಕೆ ಅಂದರೆ ಪಪ್ಪಾಯಿ ಬೀಜ ಏನು ಕೆಟ್ಟದ್ದೇನಲ್ಲ, ತಿನ್ಬೋದು ಅದನ್ನು. ಆದರೆ ಕಲಬೆರಕೆ ಅಂದರೆ ಪಪ್ಪಾಯಿ ಬೀಜ ಆದರೆ ಪರವಾಗಿಲ್ಲ, ಬೇರೆ ಇನ್ನೇನಾದ್ರು ಬೆರೆಸಿದ್ರೆ ಅಂತ ಭಯ ಆಗುತ್ತೆ ಅಷ್ಟೇ. ನೋಡಿ, ತುಳಸಿ ಎಲೆನ ಎಲ್ಲ ತೊಳೆದ್ಬಿಟ್ಟು ಧೂಳಿರುತ್ತಲ್ಲ ಅದರಲ್ಲಿ, ವೀಳ್ಯದೆಲೆನೂ ತೊಳೆದಿದ್ದೀನಿ. ಆವಾಗ ಚಿಕ್ಕ ಮಕ್ಕಳು ಮನೆಯಲ್ಲಿ ಇದ್ದರೆ, ಅದು ಅಜ್ಜಿ ಅಂದ್ರಿದ್ರೆ, ಚಿಕ್ಕ ಮಕ್ಕಳು ಅಜ್ಜಿ ಅಂದ್ರ ಮುಂದಕ್ಕೆ ಹೋದರೆ ಅಜ್ಜಿ ಅಂದರು ಅಜ್ಜಂದರು ವೀಳ್ಯದೆಲೆ ಹಾಕ್ಕೊಂಡ್ರೆ ಈ ಥರ ಚಿವುಟ್ಬಿಟ್ಟು ಚಿಕ್ಕ ಮಕ್ಕಳಿಗೆ ಬಾಯಲ್ಲಿ ಇಡ್ತಾಯಿದ್ರು. ಜಗಿರಿ ಜಗಿರಿ ತಿನ್ನಿರಿ, ಒಳ್ಳೆಯದು ಒಳ್ಳೆಯದು ವೀಳ್ಯದೆಲೆ ಅಂತ. ವೀಳ್ಯದೆಲೆ ತುಂಬಾ ಒಳ್ಳೆಯದು ಕಫ ಕೆಮ್ಮಿಗೆಲ್ಲನೂ. ಆದ್ದರಿಂದ ಆ ಥರ ಮಾಡ್ತಾಯಿದ್ರು ಆವಾಗ. ಇವಾಗ ವೀಳ್ಯದೆಲೆ ಹಾಕ್ಕೊಳ್ಳೋರು ಇಲ್ಲ. ಆದ್ದರಿಂದ ಈ ಥರ ಮನೆ ಮದ್ದುಗಳನ್ನ ಮನೆಯಲ್ಲೇ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ನನಗೂ ಕೆಮ್ಮಿದೆ, ಸ್ವಲ್ಪ ಕಫ ಇದೆ ಬಂಧುಗಳೇ. ಆದ್ದರಿಂದ ನಾನು ಇವತ್ತು ಇದನ್ನು ತಿನ್ನಬೇಕಾಗಿತ್ತು, ಹಾಗೆ ವಿಡಿಯೋ ಮಾಡಿಬಿಟ್ಟು ನಿಮಗೂ ತೋರಿಸೋಣ.
ಈ ಮೂರು ಪದಾರ್ಥಗಳನ್ನು ಕೆಮ್ಮು, ಕಫ, ನೆಗಡಿಗೆ ಅಷ್ಟೇ ಅಲ್ಲ ಬಂಧುಗಳೇ, ಜೀರ್ಣಶಕ್ತಿಗೂ ತುಂಬಾ ಒಳ್ಳೆಯದು. ಆದ್ದರಿಂದ ಇದನ್ನ ವೀಳ್ಯದೆಲೆನೇ ತುಂಬಾ ಒಳ್ಳೆಯದಾದರೆ ಆಗಿರೋದ್ರಿಂದ ಊಟ ಆದ ತಕ್ಷಣ ವೀಳ್ಯದೆಲೆ ಹಾಕ್ಕೊಳ್ತಾರೆ. ವೀಳ್ಯದೆಲೆ ಜೀರ್ಣಶಕ್ತಿಗೆ ತುಂಬ ಒಳ್ಳೆಯದು. ತುಳಸಿ ಎಲೆನೂ ಅಷ್ಟೇ, ಮೆಣಸು ಅಷ್ಟೇ. ಆದ್ದರಿಂದ ಈ ಮೂರು ಮನೆ ಮದ್ದುಗಳನ್ನ ಮನೆಯಲ್ಲೇ ಸಿಗ್ತಕ್ಕಂಥ ಪದಾರ್ಥಗಳಿಂದ ಮನೆ ಮದ್ದು ಮಾಡ್ಕೊಳ್ಳಿ. ಯಾವ್ದು ಸಿಕ್ಕಿದ್ರೆ ಅದು ಅರ್ಜೆಂಟಾಗಿ ಬೇಗ ಮಾತ್ರೆಗಳು ತಂದು ನುಂಗೋದನ್ನ ನಿಲ್ಲಿಸಿ. ಮಾತ್ರೆಗಳಿಂದ ಒಂದು ಮೇಲಾದರೆ ಇನ್ನೊಂದು ಸೈಡ್ ಎಫೆಕ್ಟ್ ಇದ್ದೇ ಇರುತ್ತೆ. ಆದ್ದರಿಂದ ಆದಷ್ಟು ಮಾತ್ರೆಗಳನ್ನ ಕಡಿಮೆ ಮಾಡಿ ಈ ಥರ ಮನೆ ಮದ್ದುಗಳನ್ನ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.